Davanagere ತಾಲೂಕಿನ ಮಾಯಕೊಂಡ ಹೋಬಳಿಯ ಪರಶುರಾಮಪುರ ಗ್ರಾಮ ಬಳಿ ಇರುವ Indus Veg Pro Private Limited ಫ್ಯಾಕ್ಟರಿಯ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. Indus Veg Pro Private Limited ಫ್ಯಾಕ್ಟರಿಯು chemical ಮಿಶ್ರಿತ ಫ್ಯಾಕ್ಟರಿಯ ತ್ಯಾಜ್ಯವನ್ನು ರಸ್ತೆಯ ಬದಿಯಲ್ಲಿ ಸುರಿಯುತ್ತಿದ್ದಾರೆ. ಇದರಿಂದಾಗಿ ಗ್ರಾಮದಲ್ಲಿ ದುರ್ವಾಸನೆ ಹರಡುತ್ತಿದ್ದು, ಗ್ರಾಮಸ್ಥರು ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದಾರೆಂದು ಗ್ರಾಮಸ್ಥರು ಆರೋಪಿಸಿದರಲ್ಲದೆ ಫ್ಯಾಕ್ಟರಿ ಎದುರು ಪ್ರತಿಭಟನೆ ನಡೆಸಿದರು. ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದರು. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಫ್ಯಾಕ್ಟರಿಯವರು, ಇದು ಸೌತೆಕಾಯಿ ಫ್ಯಾಕ್ಟರಿ, ನಮ್ಮಲ್ಲಿ ಯಾವುದೇ ಕೆಮಿಕಲ್ ಮಿಶ್ರಿತ ತ್ಯಾಜ್ಯ ಇರುವುದಿಲ್ಲ. ಫ್ಯಾಕ್ಟರಿಯಲ್ಲಿರುವ ವೇಸ್ಟ್ ಅನ್ನು ಗದ್ದೆಗಳಿಗೆ ಗೊಬ್ಬರದ ರೀತಿ ಬಳಸಲು ತೆಗೆದುಕೊಂಡು ಹೋಗುತ್ತಾರೆ. ಆಗ ಯಾರೋ ರಸ್ತೆ ಬದಿ ಸುರಿದಿರಬಹುದು, ಆದರೆ ನಾವು ಯಾವುದೇ ತ್ಯಾಜ್ಯವನ್ನು ರಸ್ತೆ ಬದಿ ಹಾಕುವುದಿಲ್ಲ ಎಂದರು.
ಇದ್ರ ಬಗ್ಗೆ ನಮಗೆ ದಯವಿಟ್ಟು ಕೇಳಬೇಡಿ. ಯಾಕೆ ಅಂತಂದ್ರೆ ಇದು ನಮ್ಮ ವ್ಯಾಪ್ತಿಗೆ ಬರಲ್ಲ, ಹೌದಾಯ್ತಲ್ವಾ?
Okay sir, okay sir, okay sir, okay sir.
ಇದಕ್ಕೆ ಪ ಪಂಚಾಯತಿಯವ್ರು ಕೊಟ್ಟಿದ್ದಾರೆ, ಗ್ರಾಮ ಪಂಚಾಯತಿಯವ್ರು ಕೊಟ್ಟಿದ್ದಾರೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್, ಬೇರೆ ಬೇರೆ ಇಲಾಖೆಗಳಿಂದ ಅವರು ತಗೊಂಡಿದ್ದಾರೆ, ಆಯ್ತಲ್ವಾ?
ಹೌದು ಸರ್, ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ತಗೊಂಡಿದ್ದಾರೆ, ಆಯ್ತು
ಅದನ್ನ ನನ್ ಕೇಳಬೇಡ್ರಿ ದಯವಿಟ್ಟು, ಆಯ್ತಾ? ಅದೇ ಒಂದು ದೊಡ್ಡ ಇಶ್ಯೂ ಆಗುತ್ತೆ ಇವಾಗ. ಅದನ್ನು ಮಾತಾಡ್ ಅದನ್ನು ಮಾತಾಡ್ತೀನಿ ಅದನ್ನು ಮಾತಾಡ್ತೀನಿ, ಆಯ್ತಲ್ವಾ?
ಬಿಡ್ತಾರೆ ಸರ್. ಹಾಂ, ಅದನ್ನ ಬಂದ್ ಮಾಡಿಸಿ ಸರ್. ಹಾಂ,
ನಿಮ್ದು ಪ್ರಾಬ್ಲಮ್ನ ಕುತ್ಕೊಂಡು ಬಗೆಹರಿಸ್ಬೇಕು.
ಆಯ್ತು ಸರ್.
ಸುಮ್ಮನೆ ಬಂದು ಅಲ್ಲಿ ಹೋಗಿ ಅದು ಹೊಡೆದಾಕೋದು, ಹೆಣ್ಮಕ್ಳು ಕಂಪ್ಲೇಂಟ್ ಮಾಡಿದ್ದಾರೆ ಇವಾಗ, ಹೆಣ್ಮಕ್ಳು ಎಲ್ಲ ಹೆಣ್ಮಕ್ಳು ಕಂಪ್ಲೇಂಟ್ ಮಾಡಿದ್ದಾರೆ.
ಸರ್, ಎಲ್ಲ ವಿಡಿಯೋ ಇದೆ ಸರ್, ವಿಡಿಯೋ ಇದೆ ಸರ್.
ಅವ್ರು ಯಾರು ಅಲ್ಲ, ಅವ್ರು ಯಾರು ಅಲ್ಲ, ಅವ್ರು ಯಾರು ಅಲ್ಲ, ಅವರು ಏ ತಡಿಯಪ್ಪ ಇಲ್ಲಿ ನಾನು ಹೇಳೋದ್ ಕೇಳು, ಅವ್ರು ಯಾರು ಅಲ್ಲ, ಅವರು ಎಲ್ಲ ನಿಮ್ಮ,
ಯಾರು ಯಾರ ಮೇಲೂ ಕೈ ಮಾಡಕ್ ಹೋಗಲ್ಲ ಸರ್. ನಾವು ಒಂದು ಹೆಣ್ಮಕ್ಳು ಅಕ್ಕ ತಂಗಿಯರ ಮಧ್ಯೆನೇ ಬೆಳೆದ್ ಬಂದಿರೋ ಸರ್. ನಾವು ಅಕ್ಕ ತಂಗಿನೇ ಸರ್. ಹ್ಞೂ ಸರ್.
ಗೊತ್ತಾಯ್ತಲ್ವಾ?
ಇಷ್ಟೇ ಕೊಟ್ಟು ನೋಡ್ರಿ.
ರೈಟಿಂಗಲ್ಲಿ ಬೇಕು, ಆಮೇಲಿಂದ ಮಾತು. ಇವಾಗ ಎಲ್ಲರೂ ಡಿಸ್ಪರ್ಸ್ ಆಗ್ಬೇಕು, ಆಯ್ತಲ್ವಾ?
ಹೋಗ್ತಾರೆ ಸರ್, ಹೋಗ್ತಾರೆ ಹೋಗ್ತಾರೆ ಸರ್.
ದಯವಿಟ್ಟು ದಯವಿಟ್ಟು ಹೋಗ್ರಪ್ಪಲ್ಲ,
ಅದು ಅದ್ರ ಬಗ್ಗೆ ಏನು ತಲೆ
ಅಲ್ಲ ಸರ್,
ಆಯ್ತು.
ಕೆಡ್ಸ್ಕೊಳಂಗಿಲ್ಲ, ಹೋಗ್ತಾರೆ.
ಇವಾಗ ಅದು ನಮಗೆ ಯಾವಾಗಿಂದ ಆಕ್ಷನ್ ತಗೊಂತೀರ?
ನಾನು ನೀನು ಹೇಳಿದ್ಯಲ್ಲಪ್ಪ ಎರಡು ಮಾಡ್ಕೊಡ್ತೀನಿ ಅಂತ
ಹಾಂ ಸರ್.
ಆಮೇಲೆ ಸರ್ ಅವರು ಏನೇ ಬಿಡಂಗಿಲ್ಲ.
ಹೇಳಿದ್ದೀನಲ್ವನಪ್ಪ, ಮಾಡ್ಕೊಡ್ತೀನಿ.
ವೇಸ್ಟ್ ಹಾಕಿದ್ದೇವು. ಫಸ್ಟ್ ವಿಚಾರ ಅವ್ರ ಸರ್ ಹತ್ರ ಕೇಳ್ಬೇಕಿತ್ತು. ವರ್ಕರ್ಸ್ ಬಂದಾಗ ವರ್ಕರ್ಸ್ ಬಂದು ಒಳಕ್ ಬಿಡಲ್ಲ, ಅದೆಂತದು ಏ ಯಾವಳ ಅವಳು ಹೋಗೆ ಮುಚ್ಕೊಂಡ್ ಮುಕ್ಳು ಮುಚ್ಕೊಂಡ್ ಹೋಗೆ ಅಂತ ಕೆಟ್ಟದಾಗ ಮಾತಾಡಿದ್ರು.
ಅದಲ್ಲ ಸರ್, ಫಸ್ಟ್ ಆಫ್ ಆಲ್ ನಾವು ಬಂದ ತಕ್ಷಣ ನಾವು ಗೇಟೆ ಸಣ್ಣ ಮಾಡ್ಕೊಂಡು ಒಳಗಡೆ ಬರ್ತೀವಿ. ಇದು ನಮಗೆ ದೇವಸ್ಥಾನ ಇದ್ದಂಗೆ ಅನ್ನ ಕೊಡ್ತೈತೆ. ಇದು ನಾವೇನು ಕೇಳಿಲ್ಲ ಅವ್ರ ಹತ್ರ. ನಾವು ಹೆಣ್ಮಕ್ಳು ಒಳಗಡೆ ಹೋಗ್ತೀವಿ, ದಯವಿಟ್ಟು ಬಿಡ್ರಿ ಅಂತ ಕೇಳಿದ್ವಿ. ಅವರು ನಮಗೆ ಅಶುದ್ಧವಾದ ಕೆಟ್ಟ ಪದಗಳನ್ನ ಬಳಸಿದ್ದಾರೆ. ನಾವು ವರ್ಕರ್ಸ್ ಆಗಿ ನಾವು ಕೇಳಬೇಕಾಗಿರೋದೇನು, ನಾವು ಒಳಗಡೆ ಕೆಲ್ಸಕ್ಕೆ ಹೋಗ್ತೀವಿ ಅಂತ. ಅವ್ರು ಯಾಕೆ ಸರ್ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ಬೇಕು? ಎಷ್ಟು ಜನ ಗಂಡ್ಮಕ್ಳು ಸರ್ ನಮ್ಮನ್ನ ಹೊಡೆಯಕ್ಕೆ ಬಂದಿದ್ದಾರೆ, ಆ ಹೊಡೆಯಕ್ಕೆ ಬಂದಿದ್ದಾರೆ ಸರ್.
ಹಾ ಹಾ ಅಲ್ಲಿ ಕಚ್ಕೊಂಡು ಅಲ್ಲಿ ಕಚ್ಕೊಂಡು ಹೊಡ್ಯಕ್ ಬರ್ತಾರೆ ಸರ್. ಹೆಣ್ಮಕ್ಳು ಹೊಡೆಯೋ ರೈಟ್ಸ್ ಯಾರು ಸರ್ ಕೊಟ್ಟಿದ್ದವ್ರಿಗೆ?
ಅದು ಅಲ್ಲದೆ ಹೆಣ್ಮಕ್ಳನ್ನ ತಳ್ಳಕ್ಕೆಲ್ಲ ಬಂದಿದ್ದಾರೆ.
ಹಾ, ಲಾಕ್ ಮಾಡಿದ್ರೆ ಹೆಣ್ಮಕ್ಳು ಮುಂದ್ ಬಿಟ್ಟು ತಲೆ ಹಿಡಿತೀರಾ, ತಲೆ ಹಿಡಿಯೋ ಕೆಲಸ ಮಾಡ್ತೀರಾ ಅಂತ ಅಂತಾರೆ.
ಕೆಟ್ಟ ಕೆಟ್ಟ ಪದ, ನೀವು ಸೂಳೆಯರು ಏನ್ ಸರ್ ಇವರ ವರ್ಡ್ಗಳನ್ನ ಯೂಸ್ ಮಾಡ್ಬೇಕಾ? ನಮ್ಮ ಅಣ್ಣರೆಲ್ಲ ಇದಾರೆ, ನಮ್ಗೆ ಇಲ್ಲಿ ಇರೋರೆಲ್ಲ ನಮ್ಮ ಅಣ್ಣರಿದ್ದಂಗಿದ್ದಾರೆ.
ಸರ್, ಇದು ಫ್ಯಾಕ್ಟ್ರಿದು ತುಂಬ ಕೆಮಿಕಲ್ ಸರ್. ಇದು ಕೆಮಿಕಲ್ ಪದಾರ್ಥ ತಂದು ಈ ಥರ ರೋಡ್ ಸೈಡಿಗೆ ಹಾಕ್ತಿರೋದು ಅವರು. ಇದರಿಂದ ತುಂಬ ಸಾರ್ವಜನಿಕರಿಗಾಗಿರಲಿ, ಶಾಲೆ ಮಕ್ಕಳಿಗಾಗಿರಲಿ, ಇಲ್ಲಿ ಆಡ ಅಕ್ಕಪಕ್ಕ ಅಡ್ಡಾಡೋದ್ರಾಗಿರಲಿ, ರೈತರಿಗಾಗಿರಲಿ, ತೋಟಕ್ಕಾಗಿರಲಿ ತುಂಬಾ ತೊಂದರೆ ಆಗ್ತಿದೆ. ಇವರಿಗೆ ಎಷ್ಟೇ ಸರಿ ಹೇಳಿದ್ರು ಕಿವಿಗೆ ಹಾಕೊಳ್ತಿಲ್ಲ ಸರ್. ಒಂದು ದೌರ್ಜನ್ಯ ನಡೆಸ್ತಿದ್ದಾರೆ ಸರ್ ಇಲ್ಲಿ. ನೀವೇ ನೋಡ್ತಿರ್ಬೋದು, ರೋಡ್ ಸೈಡಿಗೆ ತಂದು ಇವ್ರು ಹಾಕಿದ್ದಾರೆ. ಅದನ್ನು ಪ್ರಶ್ನೆ ಮಾಡೋಕೆ ಬಂದರೆ ಫ್ಯಾಕ್ಟ್ರಿ ಹೆಣ್ಮಕ್ಳಿಗೆ ಕರೆಸಿ ನಮ್ಮ ಮೇಲೆ ದೌರ್ಜನ್ಯ ಮಾಡಿಸಿದ್ದಾರೆ ಸರ್ ಅವರು. ಈ ಥರ ತೊಂದರೆ ಆಗ್ತಿದೆ ಸರ್, ತುಂಬಾ ತೊಂದರೆ ಆಗ್ತಿದೆ.
ಇವಾಗ ಒಂದು ವಾರದಿಂದ ಆಯ್ತು ಸರ್ ಇದು. ರಾತ್ರಿ ಹನ್ನೆರಡು ಗಂಟೆಗೆ ಹಾಕ್ತಿದ್ದಾರೆ ಸರ್ ಇವರು. ಕರೆಕ್ಟಾಗಿ ಹಾಕೋದಾಗಿದ್ರೆ ಬೆಳಗ್ಗೆನೇ ಹಾಕಲಿ ಇವರು. ರಾತ್ರಿ ಹನ್ನೆರಡು ಗಂಟೆ ಹಾಕುವಂಥ ಅವಶ್ಯಕತೆ ಏನಿದೆ ಇವರಿಗೆ? ಹ್ಞೂ ಈ ಹಾಂ ಸರ್, ಕೆಮಿಕಲ್ ಇದೆ ಸರ್, ಪ್ಯೂರ್.
ಏನಿದು ಕೆಮಿಕಲ್ ಅದು?
ಇಲ್ಲಿಂದ ಸೀದಾ ನಮ್ಮ ಊರಿಗೆ ತುಂಬ ಸ್ಮೆಲ್ ಬರುತ್ತೆ ಸರ್ ಇದು. ಇಲ್ಲಿ ಅಡ್ಡಾಡೋದೇ ಕಷ್ಟ ಆಗ್ಬಿಟ್ಟಿದೆ ಸರ್. ಇದೊಂದು ಕೃಷಿ ಭೂಮಿಯಲ್ಲಿ ಇವ್ರು ಫ್ಯಾಕ್ಟ್ರಿ ಮಾಡಿಕೊಂಡು ಸುಮ್ಮನೆ ಇಲ್ಲಿಗಲ್ ಆಗಿ ಎಲ್ಲ ಕೆಲಸ ಮಾಡ್ತಿದ್ದಾರೆ ಸರ್ ಇವರು.
ಎಷ್ಟು ವರ್ಷ ಆಯ್ತು ಫ್ಯಾಕ್ಟ್ರಿ ಬೇಕಾಗ್ತದೆ?
ಇವಾಗ ಒಂದು ಎರಡು ಮೂರು ವರ್ಷ ಆಯಿತು ಸರ್ ಫ್ಯಾಕ್ಟ್ರಿ. ಹ್ಞೂ ಹಾಂ ಸರ್.
ರನ್ನಿಂಗ್ ಇರೋದಾ? ಹನ್ನೆರಡು ವರ್ಷ ಆಯ್ತು ಅಂತಾರೆ.
ಇಲ್ಲ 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 ಸರ್, ಇವಾಗ ಮೂರು ವರ್ಷದಿಂದ ಫ್ಯಾಕ್ಟ್ರಿ ಆಗ್ತಿರೋದು ಸರ್ ಇದು. ಫ್ಯಾಕ್ಟ್ರಿ ಆಗೋಕ್ಕಿಂತ ಮುಂಚೆ ಖುದ್ದಾಗಿ ನಾನೇ ಹೋಗಿ ಗ್ರಾಮ ಪಂಚಾಯತಿಗೆ ಹೋಗಿ, ಅಲ್ಲಿಂದ ಮತ್ತೆ ಎಸ್ ಪಿ ಆಫೀಸಿಗೆ ಹೋಗಿ, ಡಿ ಸಿ ಆಫೀಸಿಗೆ ಹೋಗಿ ಎಲ್ಲ ಅರ್ಜಿ ಕೊಟ್ಟು ಬಂದಿದ್ದೀನಿ ಸರ್, ಇದು ಆಗಲೇಬಾರ್ದಂತ. ಆದ್ರೂ ಇವ್ರೇನೋ ಒಂದು ದೌರ್ಜನ್ಯದ ಮೇಲೆ ಕಟ್ಟಿರೋದು ಸರ್ ಇದು. ಹ್ಞೂ ಹಂಗಾಗಿ
ಈಗ ಕೆಮಿಕಲ್ ತಂದ ರೋಡ್ ಸೈಡಿಗೆ
ಹ್ಞೂ ಕೆಮಿಕಲ್ ಎಲ್ಲ ತಂದು ಸರ್, ನೀವೇ ನೋಡ್ತಿರೋ ಪ್ರಕಾರ ರೋಡ್ ಸೈಡ್ ಹಾಕ್ತಿದ್ದಾರೆ.
ಸರ್, ಇಲ್ಲೇ ಇರೋದು ಬಸ್ ಸ್ಟಾಪು. ಒಂದು ನಿಮಿಷ.
ಫ್ಯಾಕ್ಟ್ರಿ ಅವರು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಕಂಪ್ಲೇಂಟ್ ಮಾಡಿದ್ವಿ ನಾವು, ಈ ಥರ ಸಮಸ್ಯೆ ಆಗುತ್ತೆ ಅಂಥೇಳಿ. ಈಗ ಕೆಮಿಕಲ್ ಯೂಸ್ ಮಾಡ್ತಾ ಇಲ್ಲ, ಕೆಮಿಕಲ್ ಯೂಸ್ ಮಾಡ್ತಾ ಇಲ್ಲ ಅಂದರೆ ಯಾವ ಥರ ಬ್ಯಾಡ್ ಸ್ಮೆಲ್ ಬರ್ತಾಯಿದೆ ಸರ್, ನೀವೇ ಸ್ವಲ್ಪ ಯೋಚನೆ ಮಾಡಿ. ಮತ್ತು ಅದಕ್ಕಿಂತ ಫ್ಯಾಕ್ಟ್ರಿ ಕಟ್ಟೋಕ್ಕಿಂತ ಮುಂಚೆನೇ ಅಲ್ಲಿ ರೋಡಲ್ಲಿ ಮರಗಳೆಲ್ಲ ಕಡ್ದಿದ್ದಾರೆ. ಫಾರೆಸ್ಟರ್ ಡಿಪಾರ್ಟ್ಮೆಂಟಿಗೂ ಕಂಪ್ಲೇಂಟ್ ಮಾಡಿದ್ದೆ ನಾನು. ಹಾಗಾಗಿ ಅವರು ಏನೂ ಕ್ರಮ ಕೈಗೊಂಡಿಲ್ಲ. ಮತ್ತು ಒಂದು ರೂಲ್ಸ್ ಪ್ರಕಾರ ಅವ್ರು ನೋಡಬೇಕಂದ್ರೆ ತ್ಯಾಜ್ಯ ವಸ್ತು ಏನೇ ಆಗಿರಲಿ, ಒಂದು ವೇಸ್ಟೇಜ್ ನೀರಾಗಲಿ, ಅವರು ಅಲ್ಲೇ ಸ್ಟೋರ್ ಮಾಡ್ಕೋಬೇಕು, ಹೊರಗಡೆ ಎಲ್ಲೂ ಬಿಡೋಂಗಿಲ್ಲ. ನೀವು ನೋಡಿರ್ಬೋದು, ಚರಂಡಿಗೆಲ್ಲ ಬಿಟ್ಟಿದ್ದಾರೆ ಅವರು. ಎಷ್ಟೇ ಸಲ ಕಂಪ್ಲೇಂಟ್ ಮಾಡಿದ್ರು ಅಧಿಕಾರಿ ಬರ್ತಾರೆ, ನೋಡ್ತಾರೆ, ಸರಿ ಸರಿಪಡಿಸ್ತಾರೆ ಅಂತಾರೆ, ಹೋಗ್ತಾರೆ ಅಷ್ಟೇ, ಇನ್ನೇನಿಲ್ಲ.
ಕೆಮಿಕಲ್ ತಂದು ಈಗ ಕೆಮಿಕಲ್ ಇದು ನಿಮಗೆ?
ಇದು ಕೆಮಿಕಲ್ ಕೆಮಿಕಲ್ ಹೌದು ಅಂತ ಹೇಳಲಿಕ್ಕಾಗಲ್ಲ. ಬಟ್ ಒಂದು ಈಗ ಫಾರ್ ಎಕ್ಸಾಂಪಲ್, ಈಗ ಅನ್ನ ತಯಾರು ಮಾಡಿದ್ದೀವಿ ಅಂದರೆ ಅದು ಅಳಸೋದ್ರೆ ಯಾವ ರೀತಿ ಅದು ಅದನ್ನು ತಿನ್ನಲಿಕ್ಕಾಗುತ್ತಾ?
ವೇಸ್ಟೇಜ್.
ಅದೇ ರೀತಿ ಇದು ಕೂಡ ಒಂದು ಇದೇ ಹೌದು, ವೆಜಿಟೇಬಲೇ ಇದು,
ಈ ಕಡೆ ನೋಡ್ಬೇಕು, ಕ್ಯಾಮ್ರಾ ನೋಡ್ಬೇಕು. ಹಾಂ.
ವೆಜಿಟೇಬಲ್ ಹೌದು, ಬಟ್ ಇದರಿಂದ ಬ್ಯಾಡ್ ಸ್ಮೆಲ್ ಬರುತ್ತೆ.
ಇದು ನಾವು ನಮ್ಮ ಹೊಲಕ್ಕೆ ಗೊಬ್ಬರ ಮಾಡೋಕ್ಕೆ ವೇಸ್ಟ್ ತಗೊಂಡು ಹೋಗ್ತಾ ಇದ್ವಿ ಇಲ್ಲಿಂದ ಫ್ಯಾಕ್ಟ್ರಿಯಿಂದ ನಮ್ಮ ಹೊಲಕ್ಕೆ.
ಇಲ್ಲಿಂದ ಏನು ಫ್ಯಾಕ್ಟ್ರಿ?
ಇದು ಗರ್ಕಿನ್ ಫ್ಯಾಕ್ಟ್ರಿ, ಇದು ಅಣ್ಣಾಪುರದಲ್ಲಿದೆ.
ಎಲ್ಲಿದೆ? ಹಾಂ.
ಅಲ್ಲಿ ಗರ್ಕಿನ್ ಫ್ಯಾಕ್ಟ್ರಿಲಿ ವೇಸ್ಟೇಜ್ ಇರೋದನ್ನ ನಾವು ಕೊಳ್ತಿರೋದು ಇದನ್ನು ಕಾಂಪೋಸ್ಟ್ ಮಾಡ್ಕೊಳಕ್ಕೆ, ಗೊಬ್ಬರ ಮಾಡ್ಕೊಳಕ್ಕೆ ನಮ್ಮ ಹೊಲಕ್ಕೆ ಒಯ್ತಾ ಇದ್ವಿ. ಮೂ ಏಕಾಏಕಿ ಬಂದ್ಬಿಟ್ಟು ಅಡ್ಡ ಹಾಕಿ ಇದನ್ನು ಎಲ್ಲಿಗೆ ಒಯ್ತೀಯ ಏನು ಹೆಂಗೆ ಅಂತೇಳಿ ಏಕವಚನದಲ್ಲೆಲ್ಲ ಮಾತಾಡಿ ಬೈದು ಇದು ಮಾಡಿದರು. ಅಲ್ಲಿ ಆಮೇಲೆ ಸ್ವಲ್ಪ ನನಗೆ ಎಳೆದಾಡಿದರು, ಎಳ್ದೆ ಮುಂದೆ ಮಾಡಿದರು. ಆಮೇಲೆ ಲಾಸ್ಟ್ ಲೋಡು ಅವರೇ ಟಿಪ್ಪರ್ ಎತ್ಕೊಂಡಿದ್ದು ರೋಡಲ್ಲಿ ಬೇಕಂತಲೇ, ನಾಳೆ ನ್ಯೂಸ್ ಮಾಡ್ಬೇಕಂತೇಳಿ ಈ ಥರದ್ದು ಕ್ರಿಯೇಟ್ ಮಾಡ್ಬೇಕಂತೇಳಿ ಅವರು ಹೊಲದ ಪಕ್ಕನೇ ಗಾಡಿ ಕಸ್ಕೊಂಬಿಟ್ಟು ಎತ್ತಿದ್ರು ಅದನ್ನ ಟಿಪ್ಪರು.
ಇದು ಅಣ್ಣಾಪುರ ಗ್ರಾಮ ವ್ಯಾಪ್ತಿಯಲ್ಲಿ ಬರುತ್ತೆ ಇದು ನಮ್ಮ factory, Indus Veg Pro Private Limited ಅಂದ್ಬಿಟ್ಟು ಅಂತೇಳ್ಬಿಟ್ಟು. ಇದು ಆ್ಯಕ್ಚುಲಿ ಗರ್ಕಿನ್ ಮಿಡಿ ಸೌತೆಕಾಯಿ ಅಂತ ಕರಿತೀವಿ ನಾವು. ಅದನ್ನೆಲ್ಲ ನಾವು ಇಲ್ಲಿ ಸಂಸ್ಕರಣೆ ಮಾಡ್ಕೊಂಡ್ಬಿಟ್ಟು ಫಾರಿನಿಗೆ ಎಕ್ಸ್ಪೋರ್ಟ್ ಮಾಡ್ತೀವಿ. ಇದು ಫುಡ್ಡಿಗೆ ಹೋಗೋದು ಆ್ಯಕ್ಚುಲಿ. ಇದರಲ್ಲಿ ಯಾವುದೇ ಥರ ಕೆಮಿಕಲ್ ಪ್ರೋಸೆಸ್ ಇರಲ್ಲ, ಏನೂ ಇರಲ್ಲ. ಇದು ನಾವು ಹೇಗೆ ಮನೇಲಿ ಸ್ ಉಪ್ಪಿನಕಾಯಿ ಮಾಡ್ತೀವಲ್ಲ ಆ ಥರ ಪ್ರೋಸೆಸ್ಸು. ಈಗ ಕೆಟ್ಟ ಕಾಯಿಗಳು ಅವು ಇವು ಬರುವಂಥವನ್ನ ನಾವೇನು ಮಾಡ್ತೀವಿ, ವೇಸ್ಟಿಗೆ ಹಾಕ್ತೀವಿ. ಅದನ್ನು ಗೊಬ್ಬರ ಮಾಡ್ಕೊಳ್ಳೋ ಉದ್ದೇಶದಿಂದ ಈಗ ನಮ್ಮ ಕಂಪ್ನೀಲಿ ಈಗ ಮಾತಾಡಿದ್ರಲ್ಲ ರಾಜಪ್ಪರು, ಅವ್ರ ಹೊಲಕ್ಕೆ ಹೊಡ್ಕೊತಾರೆ ಅವಾಗವಾಗ. ಅಂದರೆ ವರ್ಷಕ್ಕೊಂದು ಮೂರರಿಂದ ನಾಲ್ಕು ಲೋಡು ತೊಗೊಂಡೋಗ್ತಾರೆ, ಅದು ಗೊಬ್ಬರ ಆಗತ್ತೆ. ಆ್ಯಕ್ಚುಲಿ ಇಲ್ಲಿ ಯಾವುದೇ ಥರದ ಕಂಪ್ನಿಯಿಂದ ಪ್ರಾಬ್ಲಮ್ ಇಲ್ಲ, ಗ್ರಾಮಸ್ಥರು ಎಲ್ಲರೂ ಸಪೋರ್ಟ್ ಇದ್ದಾರೆ.
ರೈತರೊಂದಿಗೆ ನಾವೆಲ್ಲ ಹೊಂದ್ಕೊಂಡು ಇನ್ನೂರು ಇನ್ನೂರ ಇಪ್ಪತ್ತು ಜನ ಅಕ್ಕಪಕ್ಕದ ಹಳ್ಳಿಯಿಂದ ಬರುವಂಥ ಹೆಣ್ಮಕ್ಳು ಗಂಡು ಮಕ್ಕಳು ಕೆಲಸ ಮಾಡ್ತಾರೆ ಕಾರ್ಮಿಕರಾಗಿ. ಅವರಿಗೆಲ್ಲರಿಗೂ ಒಳ್ಳೆ ರೀತಿಯಿಂದನೇ ನೋಡ್ಕೊತಾ ಇದ್ದೀವಿ, ಏನೂ ಸಮಸ್ಯೆ ಇಲ್ಲ. ಸಮಸ್ಯೆ ಮೇ ಬಿ ಅವ್ರ ವೈಯಕ್ತಿಕ ಇರಬೇಕು. ಅವ್ರು ನಿನ್ನೆ ಲಾಸ್ಟ್ ಲೋಡ್ ತೊಗೊಂಡು ಹೋಗ್ಬೇಕಾದ್ರೆ ಅಲ್ಲಿ ಸರ್ಕಲಲ್ಲಿ ನಿಲ್ಲಿಸಿ ಅವ್ರ ಮೇಲೆ ಒಂದು ನಾಲ್ಕೈದು ಜನ ಈ ಪರಶುರಾಂಪುರ ಗ್ರಾಮ ಮತ್ತು ದಿಂಡದಹಳ್ಳಿ ಗ್ರಾಮದ ಕೆಲವು ಹುಡುಗರು, ಅವ್ರು ಪುಂಡು ಹುಡುಗರು ಬಂದುಬಿಟ್ಟು ಅವ್ರನ್ನ ನಿಲ್ಲಿಸಿ ಒಡೆದು ಟ್ಯಾಕ್ಟ್ರಿ ಪಂಚರೆಲ್ಲ ಮಾಡಿಬಿಟ್ಟು ಕೊನೇಲಿ ಉಳ್ದಂಥ ಒಂದು ಲೋಡ್ನ ಹಾಕಿಬಿಟ್ಟು ಹಿಂಗೆ ಎಲ್ಲೆಲ್ಲೋ ತಂದು ಸುರಿದಿದ್ದಾರೆ ಅಂತೇಳಿ ಆಪಾದನೆ ಮಾಡ್ತಿದ್ದಾರೆ ಅಷ್ಟೇ. ಈಗ ಬೆಳಿಗ್ಗೆ ಮತ್ತೆ ಗುಂಪು ಕಟ್ಕೊಂಬಂದ್ಬಿಟ್ಟು ಇಲ್ಲಿ ಕೆಲಸಗಾರರು ಏನು ಗೇಟಲ್ಲಿ ಬರ್ತಿದ್ರಲ್ಲ ಅವ್ರನ್ನೆಲ್ಲ ನಿಲ್ಲಿಸ್ಬಿಟ್ಟು ಗೇಟಲ್ಲಿ ಹಾಕಿರೋ ಬೋರ್ಡೆಲ್ಲ ಒಡೆದಾಕಿ ದಾಂಧಲಿ ಮಾಡಿದ್ದಾರೆ.